ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳುತ್ತಿದ್ದೀರಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಂತರ ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವುದು ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 18. ಕಿರಣ್ ಬೆಂಗಳೂರಿಗೆ ಬಂದಿದ್ದಾನೆ ಎಂದು ಅವಳ ಚೇಲನಿಂದ ತಿಳಿದ ಸಾತ್ವಿಕ ತುಮಕೂರಿನಿಂದ ಬೆಂಗಳೂರಿಗೆ ಬರುತ್ತಾಳೆ. ಬೆಳಗಿನ ನಸುಕಿನ ಬೆಳಕು ಇನ್ನೂ ಇವಾಗ ಮೂಡುತ್ತಿತ್ತು. ಕಿರಣ್ ಇನ್ನೂ ಮಲಗಿ ತನ್ನ ಹುಡುಗಿಯ ಜೊತೆ ಒಂದು ವಾರ ಕಳೆದ ಕ್ಷಣಗಳನ್ನು ನೆನೆದು ಸೊಂಪಾದ ನಿದ್ರೆಯಲ್ಲಿದ್ದರೆ ಒಂದೇ ಸಮ ಕಾಲಿಂಗ್ ಬೆಲ್ ಮಾಡುತ್ತಿದ್ದಾಳೆ ಸಾತ್ವಿಕ. ಕೆಲಸದ ಆಳು ಬಂದು ಬಾಗಿಲು ತೆರೆದರೆ ಈಡಿಯಟ್, ಎಷ್ಟೊತ್ತು ಬೇಕು ಬಾಗಿಲು ತೆಗೆಯಲು ಎಂದು ಗೂಳಿಯ ಹಾಗೆ ಒಳನುಗ್ಗಿದಳು ಸಾತ್ವಿಕ. ಕೆಲಸದವನು ಮಾತ್ರ ಇವತ್ತು ಆತುರವಾಗಿ ಯಾವ ಮಗ್ಗುಲಿನಲ್ಲಿ ಎದ್ದೇನೆಂದು ತಲೆ ಕೆಡಿಸಿಕೊಂಡಿದ್ದ. ಕಿರಣ್ ಎದ್ದಿದ್ದಾನಾ ಎಂದರೆ ಇಲ್ಲ ಮೇಡಮ್ ಎಂದನು. ಒಂದೇ ಉಸಿರಿಗೆ ಮೆಟ್ಟಿಲೇರಿ ಮೇಲೆ ಕಿರಣ್ ಮಲಗಿರುವ ರೂಮಿಗೆ ಹೋದರೆ ಮಗುವಿನ ಹಾಗೆ ಸೊಂಪಾದ ನಿದ್ರೆಯಲ್ಲಿರುವ ಕಿರಣನನ್ನು ನೋಡಿ ಕಳೆದೇ ಹೋದಳು. ಅವನ ಆ ಸೌಂದರ್ಯವನ್ನು ನೋಡಿಯೇ ಮಾರು ಹೋಗಿದ್ದಾಳೆ ಹುಡುಗಿ. ಮಲಗಿರುವ ಅವನ ಬಳಿ ಹೋಗಿ ನಿದ್ರೆಯಲ್ಲಿರುವವನಿಗೆ ಹಣೆಗೆ ಚುಂಬಿಸಿದಳು. ಅವಳ ಸ್ಪರ್ಶಕ್ಕೆ ಎಚ್ಚರವಾದ ಕಿರಣ್ ಕಣ್ಬಿಟ್ಟು, ಸಾತ್ವಿಕಾ ನೀನ್ಯಾವಾಗ ಬಂದೆ ಎಂದು ಅತಿ ಸಮೀಪದಲ್ಲಿದ್ದವಳನ್ನು ದೂರ ತಳ್ಳಿ ಕೋಪದಲ್ಲಿ ಹೇಳಿದ. ಕೂಲ್ ಕಿರಣ್, ಯಾಕಿಷ್ಟು ಕೋಪ ಮಾಡಿಕೊಳ್ಳುತ್ತಿದ್ದೀಯಾ? ನಿನ್ನನ್ನು ನೋಡಬೇಕು ಅನ್ನಿಸ್ತು, ಅದಕ್ಕೆ ಬೇಗ ಬಂದೆ ಎಂದು ಹೇಳಿ ಮತ್ತೆ ಅವನ ಸಮೀಪ ಬಂದು, ನಾನು ಇವತ್ತು ಪೂರ್ತಿ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಇವತ್ತು ಎಲ್ಲೂ ಹೋಗಬೇಡ ಎಂದರೆ ಹಣೆಯನ್ನು ನೀವಿಕೊಂಡ ಕಿರಣ್, ಇಲ್ಲ ಸಾತ್ವಿಕ, ಒಂದು ವಾರ ಆಫೀಸ್ ರಜೆ ಮಾಡಿರುವುದರಿಂದ ತುಂಬ ವರ್ಕ್ ಇದೆ. ನಮ್ಮ MD ರಾತ್ರಿನೇ ಕಾಲ್ ಮಾಡಿದ್ರು, ಇವತ್ತು ಬೇಗ ಆಫೀಸ್ಗೆ ಹೋಗಬೇಕು ಎಂದರೆ ಅವನ ಮುಂದೆ ಕೋಪ ಮಾಡಿಕೊಳ್ಳಬಾರದು ಎಂದು ಕೈ ಮುಷ್ಟಿ ಮಾಡಿ ಕೋಪವನ್ನು ತಳಹದಿಗೆ ತಂದು ಹಲ್ಲು ಕಚ್ಚಿ, ಸರಿ ನಾನು ಇಲ್ಲೇ ಇರ್ತೀನಿ, ಸಂಜೆ ಡಿನ್ನರ್ಗೆ ಹೋಗೋಣ ಎಂದಳು. ಕಿರಣ್ ಇವಾಗ ತಪ್ಪಿಸಿಕೊಂಡರೆ ಸಾಕು ಎಂದು ಯೋಚಿಸಿ ಸರಿ ಎಂದನು. ಸೂರ್ಯ ಹಳ್ಳಿಗೆ ಹೋಗಿ ಬಂದ ಮೇಲೆ ಸಿಂಚನ ತುಂಬ ಖುಷಿಯಾಗಿದ್ದಳು. ಅವಳ ಈ ಖುಷಿ ನೋಡಿದ ಗೀತಾ ಅವರು, ಏನು ಸಿಂಚು ಇಷ್ಟು ಖುಷಿಯಾಗಿದ್ದೀಯಾ ಎಂದರು. ಹೌದು ದೊಡ್ಡಮ್ಮ, ಇಷ್ಟು ದಿನಗಳಲ್ಲಿ ಈ ವಾರ ತುಂಬ ಖುಷಿಯಾಗಿದ್ದೆ. ಆ ಊರು, ಸೂರ್ಯನ ಮನೆ, ಅವರ ಅಪ್ಪ ಅಮ್ಮ ಎಲ್ಲರೂ ತುಂಬ ಇಷ್ಟ ಆದರು ಎಂದರೆ, ಹಾಗೆ ಸಿಂಚು, ಬಡವರಲ್ಲಿನ ಪ್ರೀತಿ, ಹೊಂದಾಣಿಕೆ, ವಿಶ್ವಾಸ ನಮ್ಮಂತಹ ಶ್ರೀಮಂತರಲ್ಲಿ ಇರುವುದಿಲ್ಲ. ಅದು ಬಿಡು, ನಿನ್ನ ಪ್ರೀತಿಯ ವಿಷಯ ಸೂರ್ಯನಿಗೆ ಹೇಳಿದಾ ಎಂದರೆ, ಇಲ್ಲ ದೊಡ್ಡಮ್ಮ, ಅದು ಮಾತ್ರ ಸಾಧ್ಯ ಆಗ್ತಿಲ್ಲ, ಏನು ಮಾಡಲಿ ಎಂದು ಮುಖ ಇಳಿಬಿಟ್ಟು ಹೇಳಿದಳು. ನೋಡು ಸಿಂಚು, ನಿನಗೆ ಹೆಚ್ಚು ಸಮಯ ಇಲ್ಲ, ಆದಷ್ಟು ಬೇಗ ಈ ವಿಷಯವನ್ನು ಸೂರ್ಯನಿಗೆ ಹೇಳಿಬಿಡು. ಅಷ್ಟೇ ಅಲ್ಲ, ಮೊದಲು ನಿನ್ನ ಹಿನ್ನೆಲೆ ಹೇಳು. ಪ್ರೀತಿಯಲ್ಲಿ ಹೊರಗೊಂದು ಒಳಗೊಂದು, ಸುಳ್ಳು ಕಪಟ ಇದ್ಯಾವುದೂ ಇರಬಾರದು.
ನಿನ್ನ ಪೂರ್ತಿ ವಿಷಯ ಹೇಳು ಎಂದರು ಗೀತಾ. ಅದೇ ಭಯ ದೊಡ್ಡಮ್ಮ, ತುಂಬಾ ಸಂಪ್ರದಾಯಸ್ಥ ಕುಟುಂಬ ಅವರದು. ನನ್ನನ್ನು ಹೇಗೆ ಸ್ವೀಕರಿಸುತ್ತಾರೆ ಎಂಬುದೇ ನನಗೆ ಭಯ ಕಾಡುತ್ತಿದೆ. ಇನ್ನೊಂದು ಸ್ವಲ್ಪ ಟೈಮ್ ಕೊಡಿ ಹೇಳ್ತೀನಿ ಎಂದರೆ, ನಾನು ನಿನಗೆ ಟೈಮ್ ಕೊಡಬಹುದು, ಆದರೆ ನಿನ್ನ ತಂದೆ ಕೊಡಬೇಕಲ್ಲ. ಆಗಲೇ ನೀನು ಹಳ್ಳಿಗೆ ಹೋಗಿದ್ದಕ್ಕೆ ರಂಪ ಮಾಡಿ ಹೋಗಿದ್ದಾನೆ. ನಿನಗೆ ಹುಡುಗನನ್ನು ಹುಡುಕಿದ್ದಾನಂತೆ. ನೀನು ಅವನನ್ನೇ ಮದುವೆಯಾಗಬೇಕೆಂದು ಹೇಳಿ ಹೋದನು ಎಂದರು ಗೀತಾ. ಗೀತಾ ಅವರು ತಂದೆಯ ಬಗ್ಗೆ ಹೇಳಿದ ಕೂಡಲೇ ಕಣ್ಣಲ್ಲಿ ನೀರು ತುಂಬಿಕೊಂಡು ಮರು ಮಾತನಾಡದೆ ರೂಮಿಗೆ ಹೋಗಿ ಅಳಲು ಶುರು ಮಾಡಿದಳು. ಒಂದು ವಾರದ ರಜೆಯ ನಂತರ ಆಫೀಸಿಗೆ ಹಾಜರಾಗಿದ್ದರು ಐವರು. ಬೆಳಿಗ್ಗೆಯಿಂದ ಕೆಲಸ ಮಾಡಿ ಇವಾಗ ತಾನೇ ಕಿರಣ್ ಕ್ಯಾಬಿನ್ಗೆ ಬಂದು ಐವರು ಮಾತನಾಡುತ್ತಾ ಕುಳಿತಿರುವಾಗ. ಎಲ್ಲರೂ ಕ್ಯಾಂಟೀನ್ಗೆ ಹೋಗಿ ಟೀ ಕುಡಿದು ಬರುವ ಬನ್ನಿ ಎಂದನು ಕೀರ್ತನ್. ಸರಿ ಎಂದು ಎಲ್ಲರೂ ಇನ್ನೇನು ಹೊರಡಬೇಕು ಎನ್ನುವಾಗ ಅಲ್ಲಿಗೆ ಬಂದ ಲಿಂಗಸೂರು ಕಾರ್ಯಪ್ಪಗೌಡ ಸರ್ ಬಂದವರೇ, ಏನು ನಡೀತಿದೆ ಇಲ್ಲಿ? ಒಂದು ವಾರ ರಜೆ ತಗೊಂಡು ಇವಾಗ ಇಲ್ಲಿ ಬಂದು ಹರಟೆ ಹೊಡೆಯುತ್ತಿದ್ದೀರಾ? ಇದೇನು ನಿಮ್ಮ ಮಾವನ ಕಂಪನಿ ಎಂದು ತಿಳಿದಿದ್ದೀರಾ ಎಲ್ಲ ಎಂದು ಉರಿಮೊಗದಲ್ಲಿ ಹೇಳಿದರು. ಎಲ್ಲರೂ ಸುಮ್ಮನೆ ಎದ್ದು ನಿಂತರು. ತನ್ನ ಪಿಎಗೆ ಮೊದಲೇ ಹೇಳಿದ್ದರಿಂದ ಅವನು ಹಿಂದೆ ಫೈಲ್ಗಳ ರಾಶಿಯನ್ನು ಹಿಡಿದುಕೊಂಡು ಬಂದಿದ್ದ. ಫೈಲ್ಗಳನ್ನು ಟೇಬಲ್ ಮೇಲೆ ಇಡಲು ಹೇಳಿ, ಒಂದು ವಾರದ ಪೆಂಡಿಂಗ್ ಫೈಲ್ಗಳು ಇವತ್ತು ಎಷ್ಟೊತ್ತಾದರೂ ಸರಿ ಇವುಗಳ ಎಲ್ಲಾ ಕೆಲಸ ಮುಗಿಯಲೇಬೇಕು ಎಂದು ಹೇಳಿ ಹೋದರು. ಈ ಐವರು ಒಂದು ವಾರ ರಜೆಯಲ್ಲಿದ್ದಿದ್ದನ್ನು ಸಹಿಸಲಾಗಲಿಲ್ಲ ಮ್ಯಾನೇಜರ್ಗೆ. ಆ ಅಸಮಾಧಾನವನ್ನು ಈ ರೀತಿ ತೀರಿಸಿಕೊಂಡಿದ್ದರು. ಈ Lkg ಸರ್ಗೆ ಏನು ಬಂದಿರೋದು ರೋಗ ಅಂತೀನಿ. ಒಂದೇ ದಿನದಲ್ಲಿ ಅದು ಹೇಗೆ ಆಗುತ್ತೆ? ನಾವೇನು ರೋಬೋಟ್ಗಳಾ? ನಾಳೆ ಸ್ವಲ್ಪ ಮಾಡಿದರೆ ಆಗ್ತಿತ್ತು ಎಂದು ಮುಖ ಸಿಂಡರಿಸಿ ಹೇಳಿದಳು ಸಿಂಧು. ಏನೂ ಮಾಡಲಾಗುವುದಿಲ್ಲ, ಮ್ಯಾನೇಜರ್ ಹೇಳಿದ್ದಾರೆ ಎಂದ ಮೇಲೆ ಮಾಡಲೇಬೇಕು ಎಂದನು ಕಿರಣ್. ಯಾರಿಗೆ ಯಾವ ಯಾವ ಫೈಲ್ ಎಂದು ಸೂರ್ಯನೇ ಎಲ್ಲರಿಗೂ ಕೊಟ್ಟಿದ್ದನು. ಎಲ್ಲರೂ ಕಾಫಿ, ಊಟವನ್ನು ಮರೆತು ಅವರವರ ಕ್ಯಾಬಿನ್ನಲ್ಲಿ ಕುಳಿತು ಕೆಲಸ ಮಾಡತೊಡಗಿದರು. ಎಲ್ಲರೂ ಕೆಲಸ ಮುಗಿಯಲು ರಾತ್ರಿ 11 ಗಂಟೆ ಹಿಡಿಯಿತು. ಹುಡುಗರು ಬೈಕ್ಗಳಲ್ಲಿ ಬಂದಿದ್ದರೆ ಸಿಂಧು ಮತ್ತು ಸಿಂಚನ ಬಸ್ಸಿನಲ್ಲಿ ಓಡಾಡುತ್ತಿದ್ದರಿಂದ ಇಷ್ಟೊತ್ತಿನಲ್ಲಿ ಬಸ್ಸಿನಲ್ಲಿ ಹೋಗುವುದು ಸರಿಯಲ್ಲ ಎಂದು ಕೀರ್ತನ್ ಸಿಂಧುವನ್ನು ಡ್ರಾಪ್ ಮಾಡಿದರೆ ಸೂರ್ಯ ಸಿಂಚನಳನ್ನು ಕರೆದುಕೊಂಡು ಹೋದನು. ಕಿರಣ್ ಸಹ ಸೂರ್ಯನ ಬೈಕ್ ಜೊತೆಯಲ್ಲಿ ಇವನ ಬೈಕಲ್ಲಿ ಅವನನ್ನು ಹಿಂಬಾಲಿಸಿದ. ಕಿರಣ್ಗೆ ದಾರಿಯಲ್ಲಿ ಹೋಗುವಾಗ ನೆನಪಾಯಿತು ಸಾತ್ವಿಕ ಇವತ್ತು ಡಿನ್ನರ್ಗೆ ಬರಹೇಳಿದಳೆಂದು. ಬೈಕ್ ನಿಲ್ಲಿಸಿ ಒಳ ಹೋದವನಿಗೆ ದುರ್ಗಿ ಅವತಾರದಲ್ಲಿ.
ದುರ್ಗಿ ಅವತಾರದಲ್ಲಿ ಕುಳಿತಿದ್ದ ಸಾತ್ವಿಕಾ ಕಂಡಳು. ಅವಳನ್ನು ನೋಡಿದರೆ ತಿಳಿಯುತ್ತಿತ್ತು ಅದೆಷ್ಟು ಕೋಪದಲ್ಲಿದ್ದಾಳೆಂದು. ಸಾರಿ ಸಾತ್ವಿಕಾ, ಇವತ್ತು ಒಂದು ವಾರದಿಂದ ಪೆಂಡಿಂಗ್ ಇದ್ದಂತಹ ಕೆಲಸಗಳೆಲ್ಲ ಜಾಸ್ತಿ, ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಎಂದು ಸೋಫಾ ಮೇಲೆ ಕುಳಿತು ಹಣೆಯನ್ನು ನೀವಿಕೊಳ್ಳುತ್ತಾ ಹೇಳಿದ. ಅದನ್ನು ಒಂದು ಫೋನ್ ಮಾಡಿ ಹೇಳಬಹುದಿತ್ತಲ್ಲ ಕಿರಣ್ ಎಂದು ಕಣ್ಣೀರನ್ನು ಒರೆಸುತ್ತಾ ಹೇಳಿದಳು. ಕೆಲಸದಲ್ಲಿ ಫೋನ್ ಕೂಡ ನೋಡಿಲ್ಲ, ನಾನೇ ಸೈಲೆಂಟ್ ಮಾಡಿದ್ದೆ ಎಂದು ಫೋನ್ ತೆಗೆದು ನೋಡಿದರೆ 50 ತಪ್ಪಿದ ಕರೆಗಳು ಇದ್ದವು. ನನ್ನ ಜೊತೆ ಬರಲು ಇಷ್ಟವಿಲ್ಲ ಎಂದರೆ ಅದನ್ನು ಡೈರೆಕ್ಟ್ ಆಗಿ ಹೇಳಬಹುದಿತ್ತು. ಈ ರೀತಿ ನಾಟಕ ಮಾಡುವ ಅವಶ್ಯಕತೆ ಏನಿತ್ತು ಎಂದು ಅಳುತ್ತಲೇ ಹೇಳಿ ಅಲ್ಲಿಂದ ಹೊರಡುವವಳನ್ನು ತಡೆದು ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದರೆ ನಾನು ಎಲ್ಲಿಗಾದರೂ ಹೋಗ್ತೀನಿ, ನಿನಗೇನು ಎಂದು ಹೊರಟೇ ಬಿಟ್ಟಳು. ಹೊರಗೆ ಬಂದವಳು ಕೊಂಕು ನಗೆ ಬೇರೆ ನಿನ್ನನ್ನ ಈ ಸೆಂಟಿಮೆಂಟ್ ಡ್ರಾಮಾದಿಂದಲೇ ಕಟ್ಟಿಹಾಕಬೇಕು ಎಂದು ತುಟಿ ಕೊಂಕಿಸಿ ನಕ್ಕು ಹೋದಳು. ಒಳಗೊಳಗೆ ಕ್ರೋಧದಿಂದ ಕುದಿಯುತ್ತಿದ್ದರೂ ಹೊರಗೆ ಬೇಜಾರಾದ ನಾಟಕ ಮಾಡಿ ಕಣ್ಣೀರಿಗೆ ಕರಗುವನೆಂದು ಈ ನಾಟಕ ಮಾಡಿದ್ದಳು. ಬೆಂಗಳೂರಿನಲ್ಲಿ ಅವರ ಮನೆ ಇರುವುದರಿಂದ ಈಗ ಅಲ್ಲಿಗೆ ಹೋಗುವಳೆಂದು ಸುಮ್ಮನಾದ ಕಿರಣ್. ಚಿನ್ನು ಎಂದಿನಂತೆ ಕಾಲೇಜಿಗೆ ಹೋಗಲು ಬಸ್ಸಿನಲ್ಲಿ ಕುಳಿತಿದ್ದಾಳೆ. ಆದರೆ ಅವಳ ಮನಸ್ಸು ಮಾತ್ರ ನವೀನ್ ಸರ್ ಹೇಗೆ ಪ್ರತಿಕ್ರಿಯಿಸುತ್ತಾರೆ ಎಂದು ಅದೇ ಚಿಂತೆಯಲ್ಲಿ ಮುಳುಗಿದವಳನ್ನು ಎಚ್ಚರಿಸಿದ್ದು ಸೌಮ್ಯನ ಮಾತು. ಏನೇ ಚಿನ್ನು, ಇವತ್ತು ನಿನ್ನ ರೋಮಿಯೋ ಬಂದಿಲ್ಲ ಎಂದು ಕೇಳಿದಳು. ಬಾಯಿ ಮುಚ್ತೀಯಾ, ನನ್ನ ಚಿಂತೆ ನನಗೆ ಎಂದು ಕೋಪದಲ್ಲಿ ಹೇಳಿದಳು. ಯಾಕೆ ಹೀಗೆ ಹೇಳ್ತೀಯಾ, ಇವತ್ತು ಅಶ್ವಿಕ್ ಬಂದಿಲ್ಲ ಎಂದು ಹೇಳಿದೆ ಅಷ್ಟೇ ಎಂದರೆ ಆಗ ಅವಳಿಗೆ ನೆನಪಾಗಿದ್ದು 6 ತಿಂಗಳಿನಿಂದ ಒಂದು ದಿನವೂ ತಪ್ಪಿಸದೆ ಬರುತ್ತಿದ್ದವನು ಇವತ್ತು ಬಂದಿಲ್ಲವೆಂದು. ಮನೆಯಲ್ಲಿ ನಡೆದ ಘಟನೆಗೆ ಬಂದಿಲ್ಲ ಬಿಡು ಎಂದು ಸುಮ್ಮನಾದಳು. ಚಿನ್ನು, ಯಾಕೆ ಒಂದು ಥರ ಇದ್ದೀಯಾ, ಏನಾಯ್ತು ಎಂದು ಕೇಳಿದಳು ಸೌಮ್ಯ. ಚಿನ್ನು ಸೌಮ್ಯಳ ಬಳಿ ಯಾವ ವಿಷಯವನ್ನು ಮುಚ್ಚಿಡುವುದಿಲ್ಲ. ಇಂದು ಕೂಡ ನವೀನ್ ಸರ್ ವಿಷಯವನ್ನೆಲ್ಲ ಹೇಳಿದಳು ಚಿನ್ನು. ಇವಳ ಮಾತು ಕೇಳಿದ ಸೌಮ್ಯ ಜೋರಾಗಿ ನಕ್ಕರೆ ಚಿನ್ನುಗೆ ಕೋಪ ನೆತ್ತಿಗೇರಿತು. ನಾನೇನು ಜೋಕ್ ಮಾಡ್ತಿದ್ದೀನಾ ನೀನು ಹೀಗೆ ನಗಲು ಎಂದರೆ ಸೌಮ್ಯ ನಗುವನ್ನು ತಡೆದುಕೊಂಡು ಆವತ್ತು ನವೀನ್ ಸರ್ ನಿನ್ನನ್ನು ಬೇರೆ ರೀತಿ ನೋಡ್ತಾರೆ ಎಂದರೆ ನನ್ನನ್ನೇ ಬೈದಿದ್ದೆ, ಇದಕ್ಕೆ ಏನು ಹೇಳ್ತೀಯಾ ಎಂದು ಹುಬ್ಬು ಹಾರಿಸಿ ಹೇಳಿದಳು. ಚಿನ್ನುವಿನ ಬೇಜಾರಿನ ಮುಖ ನೋಡಿದವಳು ಮತ್ತೆ ಮುಂದುವರೆದು ಸರಿ ಆಯ್ತು ಬಾ, ಏನೂ ಆಗಲ್ಲ, ಯೋಚನೆ ಮಾಡಬೇಡ, ನವೀನ್ ಸರ್ ತುಂಬ ಒಳ್ಳೆಯವರು ಎಂದು ಸೌಮ್ಯ ಹೇಳಿದರೆ ನಾನೇನು ಕೆಟ್ಟವರು ಅನ್ಲಿಲ್ಲವಲ್ಲ, ನನ್ನ ಯೋಚನೆಯೇ ಬೇರೆ ಎಂದು ಮಾತನಾಡಿಕೊಂಡು ಕಾಲೇಜನ್ನು ತಲುಪಿದವರು ತರಗತಿಯೊಳಗೆ ಹೋದರು. ಆದರೆ ನವೀನ್ ತರಗತಿಗೆ ಬಂದಾಗ ಅದೇ ಮಂದಹಾಸ ಅವರ ಮುಖದಲ್ಲಿ, ಎಂದಿನಂತೆ ಅದೇ ಪ್ರಶಾಂತತೆ. ಅವರಲ್ಲಿ ಯಾವ ಬದಲಾವಣೆಯೂ ಕಾಣಲಿಲ್ಲ. ಪಾಠ ಮಾಡುವಾಗ ಮಾತ್ರ ಅದೇ ಗಂಭೀರತೆ ಇತ್ತು. ಚಿನ್ನು ಮಾತ್ರ ನವೀನ್ ಬೋರ್ಡ್ ಕಡೆ ತಿರುಗಿದರೆ ಮಾತ್ರ ಅವರನ್ನು ನೋಡುತ್ತಿದ್ದಳು ಹೊರತು ಅವರು ಎದುರು ತಿರುಗಿ ಪಾಠ ಮಾಡುವಾಗ ಅಪ್ಪಿತಪ್ಪಿಯೂ ಅವರ ಮುಖ ನೋಡಲಿಲ್ಲ ಹುಡುಗಿ.
ನವೀನ್ ಪಾಠ ಮುಗಿಸಿ ಹೊರಡುವಾಗ ಚಿನ್ನು ಕಡೆ ನೇರವಾಗಿ ನೋಡಿ, ರಶ್ಮಿ, ನನಗೆ ನಿಮ್ಮ ಕನ್ನಡ ನೋಟ್ಸ್ ಬೇಕಿತ್ತು. ಪ್ರಶ್ನೆ ಪತ್ರಿಕೆಗಳನ್ನು ರೆಡಿ ಮಾಡಲು ಸ್ಟಾಫ್ ರೂಮ್ಗೆ ತೆಗೆದುಕೊಂಡು ಬನ್ನಿ ಎಂದು ಗಂಭೀರವಾಗಿ ಹೇಳಿ ಹೋದರು. ಹೊರ ಬಂದವನ ಮುಖದಲ್ಲಿ ಮುಗುಳುನಗೆ ಹಾದು ಹೋಗಿತ್ತು. ನವೀನ್ ಬಂದಾಗಿನಿಂದ ಚಿನ್ನುವನ್ನು ಗಮನಿಸಿ ನಾನು ಹೇಳಿದ ವಿಷಯಕ್ಕೆ ಹೆದರಿದ್ದಾಳೆ, ಅವಳ ಜೊತೆ ಮಾತನಾಡಿ ಸರಿ ಮಾಡಬೇಕು ಎಂದು ನೋಟ್ಸ್ ನೆಪ ಹೂಡಿದ. ಇತ್ತ ನವೀನ್ ಮಾತಿಗೆ ಪೂರ್ತಿ ಬೆವೆತು ಹೋಯಿತು ಹುಡುಗಿ. ಸೌಮ್ಯ ನೀನು ಬಾ ಎಂದರೆ ಸೌಮ್ಯ ನಾನು ಬರುವುದಿಲ್ಲ, ನೀನೇ ಹೋಗು ಎಂದು ಹೇಳಿದಳು. ವಿಧಿ ಇಲ್ಲದೆ ನೋಟ್ಸ್ ಕೈಯಲ್ಲಿ ಹಿಡಿದು ಸ್ಟಾಫ್ ರೂಮ್ ಕಡೆ ಹೋದಳು. ಅಲ್ಲಿ ಬೇರೆ ಯಾವ ಲೆಕ್ಚರರ್ ಇರಲಿಲ್ಲ. ಹೆದರುತ್ತಲೇ ನೋಟ್ಸ್ ಹಿಡಿದು ಬಂದವಳು "May I come in sir" ಎಂದಳು. ತಲೆ ಮೇಲೆತ್ತಿ ಕಮಿಂಗ್ ಎಂದರು ನವೀನ್. ನೋಟ್ಸ್ ಅವರ ಮುಂದಿಡಿದವಳು ಸರ್ ನೋಟ್ಸ್ ಎಂದಳು ಮೆಲು ಧ್ವನಿಯಲ್ಲಿ. ನೋಟ್ಸ್ ತೆಗೆದುಕೊಂಡು ಅವರು thanks ಎಂದರು. ಹೊರಡಲು ತಿರುಗಿದವಳನ್ನು ಒಂದು ನಿಮಿಷ ಎಂದರೆ ಹುಡುಗಿ ಇನ್ನೂ ನಡುಗಿತು. ಸಾರಿ ನಿಮ್ಮ ಅಣ್ಣನ ಬಳಿ ಆ ರೀತಿ ಹೇಳಿದ್ದಕ್ಕೆ. ನನಗೆ ಅನಿಸಿದ್ದನ್ನು ನಾನು ಹೇಳಿದೆ. ಆದರೆ ನಿಮಗೆ ಟೀಚರ್ಸ್ ಮೇಲಿರುವ ಭಾವನೆ ಕೇಳಿ ತುಂಬಾ ಖುಷಿಯಾಯಿತು. ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ ಎನ್ನುವ ಹಾಗೆ ನಿಮ್ಮನ್ನು ಮದುವೆಯಾಗುವ ಅದೃಷ್ಟ ನನಗೆ ಇಲ್ಲ ಅಷ್ಟೆ. ಆದರೆ ನೀವು ತರಗತಿಯಲ್ಲಿ ಹೆದರುವ ಅವಶ್ಯಕತೆ ಇಲ್ಲ. ಮೊದಲು ಹೇಗಿದ್ದೀರೋ ಹಾಗೆಯೇ ಇರಿ ಎಂದರೆ ಅವಳು ಮಾತ್ರ ಅವರ ಎದುರಿಗೆ ತಿರುಗಲೇ ಇಲ್ಲ. ನೀವಿನ್ನು ಹೊರಡಿ ಎಂದಿದ್ದೇ ತಡ ಒಂದೇ ಉಸಿರಿಗೆ ಹೊರ ಬಂದವಳು ಬಿಗಿ ಹಿಡಿದಿದ್ದ ಉಸಿರನ್ನು ಹೊರದಬ್ಬಿದಳು. ಮುಂದುವರಿಯುವುದು.